Panchamasali ಪೀಠದಿಂದ ಉಚ್ಚಾಟನೆಯ ವಿಚಾರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾದ ಜಯ ಮೃತ್ಯುಂಜಯ ಶ್ರೀ. ಉಚ್ಚಾಟನೆಯ ಬಳಿಕ ಭಕ್ತರ ಅಭಿಪ್ರಾಯ ಸಂಗ್ರಹ. ಟ್ರಸ್ಟ್ ವಿರುದ್ಧ ಸಮರ ಸಾರಿ ಮತ್ತೆ ಸ್ವಾಮೀಜಿಯಿಂದ ಸಂಘಟನೆ. ರಾಜ್ಯ ಮಟ್ಟದಲ್ಲಿ ಭಕ್ತರ ಸಭೆಯನ್ನ ಕರೆದು ಮುಂದಿನ ನಿರ್ಣಯವನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇರೋದು. ನನ್ನನ್ನು ಕೇವಲ ಕಟ್ಟಡದಿಂದ ಹೊರಹಾಕಿದ್ದಾರೆ, ಪೀಠದಿಂದ ಉಚ್ಚಾಟನೆ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯವೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಕೂಡಲ ಸಂಗಮವೇ ನಮ್ಮ ಪ್ರಥಮ ಪೀಠ, ಇಲ್ಲಿಂದಲೇ ಸಂಘಟನೆ ಮುಂದುವರಿಸ್ತೇನೆ ಅಂತ ಸ್ವಾಮೀಜಿ ಹೇಳಿರೋದು. ಮತ್ತೊಂದು ಕಡೆ ಎಂಟನೇ ಸುತ್ತಿನ ಹೋರಾಟಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ ಸ್ವಾಮೀಜಿ. ಸೆಪ್ಟೆಂಬರ್ ಇಪ್ಪತ್ತರಂದು ಚಾಲನೆಯನ್ನ ನೀಡಿದ್ದ ಸ್ವಾಮೀಜಿ, ಆದರೆ ಇದೀಗ ಹೋರಾಟವನ್ನ ಮುಂದುವರೆಸದಂತೆ ಒತ್ತಡ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಲಾಗ್ತಾ ಇದೆ. ಶಾಸಕ ವಿಜಯಾನಂದ ಕಾಶಪ್ಪನವರಿಂದ ಈ ಒತ್ತಡ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ನೋಡಿ, ಶಾಸಕ ವಿಜಯಾನಂದ ಕಾಶಪ್ಪನವರು ಮತ್ತು ಜಯಮೃತ್ಯುಂಜಯ ಶ್ರೀಗಳು ಆ ನಡುವೆ ಒಂದಷ್ಟು ಸಮಸ್ಯೆಗಳು ಎದುರಾಗಿತ್ತು. ನೇರ ನೇರವಾಗಿ ಮಾತನಾಡ್ಕೊಂಡಿದ್ರು, ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ರು. ಸಮುದಾಯದವರೆಲ್ಲ ಕೂತು ಮಾತಾಡಿ ಬಗೆಹರಿಸ್ಕೊಳ್ಬೇಕಾಗಿರೋದು, ನಾಲ್ಕು ಗೋಡೆ ಮಧ್ಯದಲ್ಲಿ ಬಗೆಹರಿಸ್ಕೊಳ್ಬೇಕಾಗಿರೋದು, ಈ ಥರ ಸಮಾಜದ ವಿಚಾರ ಹೊರಗೆ ಚರ್ಚೆ ಆಗೋದು ಬೇಡ ಅನ್ನೋದು ಕೂಡ ಆಯಿತು. ಫೈನಲಿ ಇದೆಲ್ಲದರ ನಡುವೆ ಇಲ್ಲ, ಬೇಕಾಗಿಲ್ಲ, ನಾವು ಇದನ್ನು ಹಾಗೆ ಮುಂದುವರ್ಸ್ಕೊಂಡು ಬರ್ತೀವಿ ಅಂತ ಕೂಡ ಪಟ್ಟು ಹಿಡಿಯಲಾಗಿತ್ತು. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಂಚಮಸಾಲಿ ಪೀಠದಿಂದ ಉಚ್ಚಾಟನೆಯ ವಿಚಾರಕ್ಕೆ ಜಯಮೃತ್ಯುಂಜಯ ಶ್ರೀಗಳು ಇದೀಗ ಮುಂದಾಗಿರುವಂಥದ್ದು. ಉಚ್ಚಾಟನೆಯ ಬಳಿಕ ಭಕ್ತರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗ್ತಾ ಇರೋದು. ಟ್ರಸ್ಟ್ ವಿರುದ್ಧ ಸಮರ ಸಾರಿ ಮತ್ತೆ ಸ್ವಾಮೀಜಿಯಿಂದ ಸಂಘಟನೆಯನ್ನ ಮಾಡಲಾಗ್ತದೆ. ಮತ್ತೆ ಅವ್ರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನನ್ನನ್ನು ಕೇವಲ ಈ ಕಟ್ಟಡದಿಂದ ಹೊರಗೆ ಹಾಕಿದ್ದಾರೆ, ಆದರೆ ಪೀಠದಿಂದ ಉಚ್ಚಾಟನೆ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯವೇ ಇಲ್ಲ ಅನ್ನೋದನ್ನು ಅವರು ತಿಳಿಸ್ತಾ ಇದ್ದಾರೆ. ಕೂಡಲ ಸಂಗಮವೇ ನಮ್ಮ ಪ್ರಥಮ ಪೀಠ, ಇಲ್ಲಿಂದಲೇ ಸಂಘಟನೆಯನ್ನು ಮುಂದುವರಿಸ್ತೇನೆ ಅಂತ ಸ್ವಾಮೀಜಿಯವರು ಹೇಳ್ತಾ ಇರೋದು. ಇನ್ನೊಂದು ಕಡೆಯಲ್ಲಿ ಎಂಟನೇ ಸುತ್ತಿನ ಹೋರಾಟಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ ಸ್ವಾಮೀಜಿ. ಸೆಪ್ಟೆಂಬರ್ ಇಪ್ಪತ್ತರಂದೇ ಚಾಲನೆಯನ್ನ ನೀಡಿದ್ರು ಸ್ವಾಮೀಜಿ. ಆದರೆ ಇದೀಗ ಹೋರಾಟ ಮುಂದುವರಿಸದಂತೆ ಒತ್ತಡವನ್ನ ಹೇರಲಾಗ್ತದೆ, ಈ ಹೋರಾಟ ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾರೆ.
ಹಿರಿಯರು ಕಡಪಟ್ಟಣ್ಣವರು, ಗೌಡ್ರು ಎಲ್ಲರೂ ಕೂಡಿ ನೀವು ಏನೇ ಮಾಡಿದ್ರು ಸೂಕ್ತ ಡೆವಲಪ್ಮೆಂಟಿಗೆ ನಿಮ್ಗೆ ಎಷ್ಟೇ ದುಡ್ಡು ಬೇಕು ಅಂದ್ರೆ ನಾವಂತೂ ಇವತ್ತು ಇಪ್ಪತ್ತೊಂದು ಹದಿನಾಲ್ಕು ಏನು ಜನವರಿ ಬಂದೀವಿ. ಇವತ್ತಿನ ತನ ನಾನು ದೊಡ್ಡ ಕಾಂಟ್ರಾಕ್ಟರ್, ನಾವು ಲ್ಯಾಂಡ್ ಲಾರ್ಡೆ, ಬಟ್ ಇವತ್ತಿನ ತನ ನಾ ಯಾವುದೋ ಒಂದು ನೂರು ರೂಪಾಯಿ ಕೆಲಸ ಮಾಡಿ ಮಾಡಿಲ್ಲ. ಪ್ರಪಂಚ ಹಿರಿಯರು ಗಳಿಸ್ಯಾರ, ಹಿರಿಯರು ಇದ್ದಿದ್ದು ಇರ್ಲಿ, ಆದ್ರೆ ನಾವು ನಮ್ಮ ಸಮಾಜಕ್ಕಾಗಿ ಏನಾದ್ರು.
ಏ ಆ ಕಡೆ ಅಲ್ರಿ, ಅಲ್ಲಿ ಗುಡಿ ಗುಡಿ ಗುಡಿಗೆ ಹೊಂಟೈತಿ, ಗುಡಿಗೆ ಗುಡಿಗೆ ಹೊಂಟದ್ರಿ, ಗುಡಿಗೆ.
ಕ್ಷೇತ್ರದವರು ಹಿರಿಯರು ಕಡ್ಪಟ್ಟಣ್ಣವರು ಗೌಡ್ರು ಎಲ್ಲರೂ ಕೂಡಿ ನೀವು ಏನೇ ಮಾಡಿದ್ರು ಸೂಕ್ತ ಡೆವಲಪ್ಮೆಂಟಿಗೆ ನಿಮ್ಗೆ ಎಷ್ಟೇ ದುಡ್ಡು ಬೇಕು ಅಂದ್ರೆ ನಾವಂತೂ ಇವತ್ತು ಇಪ್ಪತ್ತೊಂದು ಹದಿನಾಲ್ಕು ಏನು ಜನವರಿ ಬಂದೀವಿ. ಇವತ್ತಿನ ತನ ನಾನು ದೊಡ್ಡ ಕಾಂಟ್ರಾಕ್ಟರ್, ನಾವು ಲ್ಯಾಂಡ್ ಲಾರ್ಡೆ, ಬಟ್ ಇವತ್ತಿನ ತನ ನಾ ಯಾವುದೋ ಒಂದು ನೂರು ರೂಪಾಯಿ ಕೆಲಸ ಮಾಡಿ
ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈಗ ಮತ್ತೊಮ್ಮೆ ಹೋರಾಟ ಮಾಡ್ತೀನಿ ಅನ್ನುವಂಥದ್ದಕ್ಕೆ ಜಯಮೃತ್ಯುಂಜಯ ಶ್ರೀಗಳು ಮುಂದಾಗ್ತಾ ಇರೋದು, ಸಮಾಜದವ್ರು ಏನು ಹೇಳ್ತಾ ಇದ್ದಾರೆ? ಮೊದಲೇ ಒಂದಷ್ಟು ಅಸಮಾಧಾನಗಳಿಗಿತ್ತು, ಈಗ ಇನ್ನೇನಾಗ್ತಾ ಇದೆ?
ಆ ನೀತಿ ಖಂಡಿತ ಅಂದ್ರೆ ಏನು ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟದಲ್ಲಿ ಸಾಕಷ್ಟು ಚರ್ಚೆಗಳಾಗಿದ್ದು, ಚರ್ಚೆಯ ನಂತರ ಕೂಡ ಆ ಒಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಸ್ವಾಮೀಜಿಯವರನ್ನ ಉಚ್ಚಾಟನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಟ್ರಸ್ಟ್ ನಲ್ಲಿ ಆ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಸಭೆಯನ್ನ ಕೂಡ ಕರೀತಾರೆ. ಸಭೆಯಲ್ಲಿ ಕೂಡ ಚರ್ಚೆ ಆಗತ್ತೆ. ಆ ಚರ್ಚೆಯಲ್ಲಿ ಏನು ಆ ಸಭೆಯಲ್ಲಿ ಒಂದು ನಿರ್ಧಾರವನ್ನು, ಒಮ್ಮತ ನಿರ್ಧಾರವನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಎಲ್ಲ ಟ್ರಸ್ಟಿನ ಟ್ರಸ್ಟಿಗಳು ಏನಿದ್ದಾರೆ ಮೂವತ್ತು ಜನರ ಟ್ರಸ್ಟ್ಗಳ ವಿಚಾರಗಳನ್ನ ಇಟ್ಕೊಂಡು ನಾಲ್ಕು ತಾಸಿನ ಸಭೆಯ ನಂತರ ಜಯಮೃತ್ಯುಂಜಯ ಸ್ವಾಮೀಜಿಯವರನ್ನ ಉಚ್ಚಾಟನೆ ಮಾಡುವಂತ ಕೆಲಸ ಆಗತ್ತೆ. ಅಂದ್ರೆ ಪ್ರಮುಖವಾಗಿರ್ತಕ್ಕಂತ ಏನು ಸೂಟಿಯವರ ನೇತೃತ್ವದ ಕಾರ್ಯದರ್ಶಿಯಾಗಿರ್ತಕ್ಕಂತ ಸೂಟಿ ಅವರು ಅವರನ್ನ ಉಚ್ಚಾಟನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಹೇಳಿಕೆಯನ್ನ ಮೊನ್ನೆ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ಒಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಅಂದ್ರೆ ಇವರು ಅಕ್ರಮ ಆಸ್ತಿಯನ್ನ ಮಾಡಿದ್ದಾರೆ ಮತ್ತು ಇವರು ಸ್ವಾಮೀಜಿಯಾಗಿ ಈ ನಮ್ಮ ಸಮಾಜದಲ್ಲಿ ನಡೀತಾ ಇಲ್ಲ, ಹೀಗಾಗಿ ನಾವು ಅವರನ್ನ ಉಚ್ಚಾಟನೆ ಮಾಡಿದ್ದೀವಿ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಉಚ್ಚಾಟನೆ ಮಾಡ್ಲಿಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ, ಅವನ್ನ ನಾವು ನೋಟಿಸ್ ಅನ್ನ ಕೂಡ ನೀಡಿದ್ದೀವಿ. ಅವು ಆ ನೋಟಿಸ್ ದಲ್ಲಿ ಕೂಡ ತಾವು ಉತ್ತರವನ್ನ ಕೂಡ ನೀಡಿರುವಂತದ್ದು. ಹೀಗಾಗಿ ನಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಅವರನ್ನ ಉಚ್ಚಾಟನೆ ಮಾಡಿದ್ದೇವೆ ಅನ್ನುವಂತ ಮಾಹಿತಿಯನ್ನ ಒಂದ್ ಕಡೆ ನೀಡಿದ್ರೆ, ಇಲ್ಲಿ ಸ್ವಾಮೀಜಿಯವರು ಒಂದು ಸ್ಪಷ್ಟನೆಯನ್ನ ಕೂಡ ನೀಡಿರುವಂತದ್ದು. ನಿನ್ನೆ ಆ ಪಂಚಮಸಾಲಿ ಕೂಡಲ ಸಂಗಮದಲ್ಲಿ ನಾನು ಮತ್ತೊಂದು ಪರ್ಯಾಯ ಪೀಠವನ್ನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಒಂದ್ ಕಡೆ ಆ ಸ್ವಾಮೀಜಿಯವರ ಒಂದು ಆ ಭಕ್ತರು ಕೂಡ ಅಲ್ಲಿ ಬಂದಿದ್ರು. ಭಕ್ತರು ಕೂಡ ಬಂದಿರುವಂತ ಸಂದರ್ಭದಲ್ಲಿ ಸ್ವಾಮೀಜಿಯವರು ಸಾಕಷ್ಟು ಒಂದಿಷ್ಟು ವಿಚಾರಗಳನ್ನ ಕೂಡ ಹೇಳಿರುವಂತದ್ದು. ಅಂದ್ರೆ ಎಂಟನೇ ಸುತ್ತಿನ ಹೋರಾಟ ನನಗೆ ಮುಳು ಆಯ್ತು ಅನ್ನುವಂತ ಪ್ರಶ್ನೆ. ಅಂದ್ರೆ ಹೋರಾಟ ಏನಾದ್ರೂ ಮಾಡಿದ್ರೆ ನಿಮ್ಮನ್ನ ಉಚ್ಚಾಟನೆ ಮಾಡ್ತೀವಿ ಅನ್ನುವಂಥದ್ದು ಪರೋಕ್ಷವಾಗಿ. ಅಂದ್ರೆ ವಿಜಯಾನಂದ ಕಾಶಪ್ಪನವರು ನಾನೇ ಅಧ್ಯಕ್ಷನ ಮಾಡಬೇಕು, ಆ ಹೋರಾಟದ ಮುಂಚೂಣಿ ನಾಯಕ ನಾನೇ ಆಗಿರ್ಬೇಕು ಅನ್ನೋ ಒಂದು ವಿಚಾರವನ್ನ ಕೂಡ ಸ್ವಾಮೀಜಿಯವರು ಬಹಿರಂಗವಾಗಿ ಕೂಡ ಹೇಳಿರುವಂತದ್ದು. ಹೀಗಾಗಿ ನನ್ನನ್ನ ಉಚ್ಚಾಟನೆ ಮಾಡ್ಲಿಕ್ಕೆ ಇದು ಎಂಟನೇ ಸುತ್ತಿನ ಹೋರಾಟವೇ ಮುಳುವಾಗಿದೆ ಅನ್ನುವಂತ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಈಗ ಭಕ್ತರು ಕೂಡ ಹೇಳ್ತಿರುವಂತದ್ದು, ಉಚ್ಚಾಟನೆಗೆ ಈ ಟ್ರಸ್ಟ್ ನನಗೆ ಉಚ್ಚಾಟನೆ ಮಾಡಿದ್ರೆ ಯಾವುದೂ ನನಗೆ ಸಮಸ್ಯೆ ಆಗೋದಿಲ್ಲ, ನನ್ನನ್ನ ಟ್ರಸ್ಟಿನಿಂದ ಹೊರಗೆ ಹಾಕಿದ್ದಾರೆ ವಿನ ನಾನು ಭಕ್ತರ ಒಂದು ನೆಲೆಯಲ್ಲಿ ನಾನು ಪೀಠ ಅಧ್ಯಕ್ಷ ನಾನೇ ಆಗಿರ್ತೇನೆ. ಆ ಆ ಏನು ಆ ಆ ಕೂಡಲ ಸಂಗಮದ ಏನು ಪೀಠ ಇದೆ, ಆ ಟ್ರಸ್ಟಿನ ಏನಿದೆ ಅದನ್ನ ಬಿಟ್ಟು ನಾವು ಬೇರೆ ಎಡೆಗೆ ಮತ್ತೆ ಪೀಠ ಸ್ಥಾಪನೆ ಮಾಡ್ತೀವಿ. ನನ್ನನ್ನ ಆ, ಯಾರೂ ಉಚ್ಚಾಟನೆ ಮಾಡ್ಲಿಕ್ಕಾಗಲ್ಲ. ನಾನು ನನ್ನನ್ನು ಭಕ್ತ ದೇವರ ಮಾಡ್ಬೇಕು ವಿನಃ ಮತ್ತು ನನ್ನ ಭಕ್ತರು ಮಾಡ್ಬೇಕು. ಇವರು ಟ್ರಸ್ಟಿಗಳು ಮಾಡಿದ್ರೆ ಯಾವುದೇ ನಾನು ಉಚ್ಚಾಟನೆ ಆಗುದಿಲ್ಲ ಮಾಹಿತಿಯನ್ನ ಕೂಡ ಆ, ನೀಡಿರುವಂತದ್ದು ನೀತಿ. ಒಟ್ಟಾರೆಯಾಗಿ ಪಂಚಮಸಾಲಿ ಪೀಠದ ಹೋರಾಟ ಏನಿದೆ ದಿನದಿಂದ ಮತ್ತೊಂದು ಕುತೂಹಲಕ್ಕೆ ಎಡೆ ಮಾಡ್ತಿರುವಂತದ್ದು ಆ, ಆ, ನಿಜ ಅಂಶ ಕೂಡ ಆಗಿರುವಂತದ್ದು ನೀತಿ.
ಓಕೆ, thank you Guru Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.